ರಾತ್ರಿ ವರ್ಕ್ ಮಾಡ್ತಾರೆ.
ಇವತ್ತು ಬೆಳಿಗ್ಗೆ ಒಂದು ನಾಯಿಯನ್ನು ಅಡಿಗೆ ಹಾಕೊಂಡು ಹೋಗಿದ್ದಾರೆ. ಅಲ್ಲೇ ಉಂಟು, ಪ್ಯಾಟೆಲ್ಲೇ ಉಂಟು, ತೆಗಿಲಿಲ್ಲ.
ಸರ್, ಒಂದು ಊರಂದ್ಮೇಲೆ ದೇವಸ್ಥಾನ, ಮನೆಗಳು, ಶಾಲೆ ಎಲ್ಲ ಇರುತ್ತಲ್ವ? ಇಂಥ ಸ್ಕೂಲ್ ಇದೆ ಅಂತ, ದೇವಸ್ಥಾನ ಇದೆ ಅಂದ್ಮೇಲೆ ಯಾವ ರೀತಿ ಪರ್ಮಿಷನ್ ಕೊಟ್ರು? ಪರ್ಮಿಷನ್ ಯಾವ ರೀತಿ ಕೊಟ್ರು ಸರ್? ಈ ಮಕ್ಕಳು ಇವತ್ತಿನ ದಿನ ರೋಡಲ್ಲಿ ಓಡಾಡ್ತಾರೆ. ಸಣ್ಣ ರೋಡ್ ಹೇಗೆ ಓಡಾಡ್ಬೇಕು ಸರ್? ಇವತ್ತು ಬೆಳಿಗ್ಗೆ ತಾನೇ ಒಂದು ನಾಯಿನ ಹಾಕೊಂಡು ಹೋಗಿದ್ದಾರೆ.
ಮಕ್ಕಳೆಲ್ಲ ಓಡಾಡ್ತಾರೆ.
ಇಷ್ಟಿಷ್ಟು ಸಣ್ಣ ಮಕ್ಕಳು ಓಡಾಡ್ತಾರೆ, ಹೇಗೆ ಸರ್?
ಶಾಲೆಯಲ್ಲಿ ಹತ್ತಿರ ಇದೆ, 300 ಮೀಟರ್ ದೂರ ಅದೇ.
ಸರ್, ಅಲ್ಲಿಗೆ ಯಾವ ಅಧಿಕಾರಿ ಬರ್ತಾರೆ ನಮಗೆ ಗೊತ್ತಿಲ್ಲ. ಬರ್ತಾರೆ, ಹೋಗ್ತಾರೆ.
ಮಿನುಗೂರು ದೇವಸ್ಥಾನಕ್ಕೆ 500 ಮೀಟರ್ ದೂರ ಇದೆ.
ಯಾವ ರೀತಿ ಪರ್ಮಿಷನ್ ಕೊಟ್ರು ಅಲ್ಲಿ?
ಒಮ್ಮೆ ಗರ್ಭಗುಡಿ ಎಲ್ಲ ಹೊಡೆದೋಗಿತ್ತು ಗೋಡೆ. ಈಗ ಅದನ್ನು ನಾವು ತೆಗೆದು ಈಗ ಜೀರ್ಣೋದ್ಧಾರ ವಾಪಸ್ ಮಾಡ್ತಾ ಇದ್ದೇವೆ. ಇನ್ನು ಪುನಃ ಹಾಗೆ ಆದರೆ ಇದಕ್ಕೆ ಯಾರು
50 ಮೀಟರ್ ನೀರಿನ ಟ್ಯಾಂಕ್ ಇದೆ. ಪ್ಲಸ್ 200 ಮೀಟರ್ ದೂರದಲ್ಲಿ ನೀರಿನ ಬೋರು, ಪಂಚಾಯತ್ ಬೋರ್ ಇದೆ.
ಎರಡು ಅದರ ಅವರೊಂದು ಧಮಕಿ ಇದೆ. ಮೊನ್ನೆ ಧಮಕಿ ಹಾಕಿದ್ದಾರೆ
ಮರ್ಕಂಜ ಗ್ರಾಮವನ್ನು ಲೂಟಿ ಮಾಡ್ತೇವೆ.
ಗ್ರಾಮ
ಇಮಿಡಿಯೇಟ್ ಆಗಿ ಇವತ್ತಿಂದ 2 ದಿವಸದೊಳಗೆ ನಿಲ್ಲಬೇಕು.
ಅಲ್ಲ, ಅವಕ್ಕೆಲ್ಲ ಆಸ್ಪದ ಕೊಡಲ್ಲ ಬಿಡಿ.
ಇಲ್ಲದಿದ್ದರೆ ಇಲ್ಲದಿದ್ದರೆ ನಾವು ಎಲೆಕ್ಷನ್ ಕರೆದಾಗೆ ನಾವು ಹೋರಾಟ ಮಾಡ್ತೇವೆ.
ಪರ್ಮಿಷನ್ ಕೊಟ್ಟಾಗಿದೆ ಹೇಳ್ತಾರಲ್ಲ ಸರ್ ಈಗ.
ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ತಹಸೀಲ್ದಾರ್ ಮತ್ತೆ DC ಅವರ ಹೊಣೆ.
ಸರ್, ನಾವ್ ಯಾವ ಗಾಡಿನೂ ಬಿಡಲ್ಲ ಸರ್. ಯಾವ ಗಾಡಿನೂ ಬಿಡೋದಿಲ್ಲ.
ಸಂಪೂರ್ಣ ಹೊಣೆ ಅವರೇ.
ಯಾವ ಗಾಡಿ ಬಂದು ಡ್ಯಾಮೇಜ್ ಆಯ್ತು ಅಂದ್ರೆ ನಮ್ಮನ್ನ ಕೇಳಬಾರ್ದು
ಹೌದು, ನಾವು ಗಾಡಿ ಬಗ್ಗೆ ಬಿಡುವುದಿಲ್ಲ. ಆದರೆ ಕಾನೂನು ಪ್ರಕಾರ ಚುನಾವಣೆ ಕಳೆಯುವವರೆಗೆ ಏನು ಮಾಡುವುದಿಲ್ಲ, ಹೋಗುದಿಲ್ಲ.
ಒಂದು ವರ್ಷ ನಿಂತಿರೋ ಕೋರೆ ಸರ್. ಈಗ ಏಕಾಏಕಿ DC ಅವರು, ನಾವು ಅಷ್ಟೆಲ್ಲ ಮನವಿ ಪತ್ರ ಕೊಟ್ಟಿದ್ದೇವೆ ಅವರಿಗೆ, ಒಂದು 400 ಮನೆಯಿಂದ ಅವರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ. ಆದರೂ ಏಕಾಏಕಿ ಬಂದು ಯಾವುದೇ ಒಂದು ಸ್ಥಳ ತನಿಖೆ ಮಾಡದೆ ಅವರು ಇಮಿಡಿಯೇಟ್ ಈಗ ಅವರು ಅಲ್ಲಿ ಕೋರೆ ಸ್ಟಾರ್ಟ್ ಮಾಡುವಂತ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದು ಹೇಗೆ ಕೊಟ್ಟರು ಅವರು?
ಈಗ ನೀತಿ ಸಂಹಿತೆ ಆದ ಮೇಲೆ
ಖಾಲಿ 388 ಮೀಟರ್ ದೂರದಲ್ಲಿ ಶಾಲೆ ಇರುವುದು ಸರ್. 380 ಮೀಟರ್ ದೂರದಲ್ಲಿ ಶಾಲೆ ಇರುವುದು. ಪರಿಶಿಷ್ಟ ಜಾತಿ ಪಂಗಡದವರ ಮನೆ ಒಂದು 30 ಮನೆ ಉಂಟು. ನಮ್ಮ ಕೊಳವೆ ಬತ್ತಿ ಹತ್ತಿರದಲ್ಲಿ ಈಗ ಇವರ ಎರಡು ಬಾವಿ, ಕೊಳವೆ ಬಾವಿ ನೀರಿಲ್ಲ. ನಾವು ಹೇಳೋದಿಷ್ಟೇ ಸರ್, ನೀವೀಗ ನಮಗೆ ಯಾವುದೇ ರೀತಿ ಹೋರಾಟಕ್ಕೆ ನೀವು ಕೊಡ್ಲಿಲ್ಲ ಅಂತಂದ್ರೆ ನೀತಿ ಸಂಹಿತೆ ಜಾರಿಯಾಗಿದೆ ಅಂತ. ನಾಳೆಯಿಂದಲೇ ಕೋರೆ ಸ್ಟಾಪ್ ಆಗಬೇಕು. ಇಲ್ಲಾಂದ್ರೆ ನಾವು ಚುನಾವಣಾ ಮತದಾನ ಬಹಿಷ್ಕಾರ ಮಾಡ್ತೇವೆ. ನಾವು ಮತದಾನ ಬಹಿಷ್ಕಾರ ಮಾಡ್ತೇವೆ. ಮತದಾನ ಬಹಿಷ್ಕಾರದ ಬ್ಯಾನರ್ ಊರಿಡೀ ಹಾಕ್ತೇವೆ ಸರ್. ನಾಳೆಯಿಂದಲೇ ನಿಲ್ಲಿಸಬೇಕು. ಭರವಸೆ ಅಲ್ಲ ಸರ್, ನಿಲ್ಲಿಸಲೇಬೇಕು.
ಆಯ್ತು, ಈಗ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೀನಿ. ಕೊಟ್ಟರು ಈಗಲೇ ಮಾತಾಡಿ ಅದನ್ನ ಸ್ಟಾಪ್ ಮಾಡ್ತಾರೆ.
ಒಂದು ವರ್ಷಕ್ಕೆ 2 ವರ್ಷಕ್ಕಲ್ಲ ಸರ್, ಪರ್ಮನೆಂಟ್ ಸ್ಟಾಪ್ ಮಾಡಿ.
ಸರ್, ಈಗ ಮರ್ಕಂಜ ಗ್ರಾಮದವರು ಬಂದು ನಿಮಗೆ ಮನವಿ ಕೊಟ್ಟಿದ್ದಾರೆ ಗಣಿಗಾರಿಕೆ ಸಮಸ್ಯೆಯ ಬಗ್ಗೆ. ಈ ಮನವಿ ಸ್ವೀಕರಿಸಿ ಏನು ಕ್ರಮ ತಗೊಳ್ತೀರಿ ಸರ್?
ಅವರು ಏನು ಮನವಿ ಕೊಟ್ಟಿದ್ದಾರೋ ಅದನ್ನು ಸ್ವೀಕಾರ ಮಾಡಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಈಗಲೇ ಸಂದೇಶವನ್ನು ತಲುಪಿಸ್ತೀನಿ. ನಾನು ಅದು ಮುಚ್ಚೋದಕ್ಕೆ ಒಂದು ಪ್ರಯತ್ನ ಮಾಡೋಣ.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅದನ್ನು ಸ್ಟಾಪ್ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ ನಾನು. ಈ ಕೂಡಲೇ ನಾನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗೆ ಸಲ್ಲಿಸ್ತೀನಿ ನಾನು.
ಅಲ್ಲ, ಇವತ್ತು ನೀವು ಗ್ರಾಮಕ್ಕೆ ಭೇಟಿ ಕೊಡ್ತೀರಾ?
ಇವತ್ತೇ ಮಧ್ಯಾಹ್ನ 3 ಗಂಟೆ ಸಾಧ್ಯ ಆದರೆ, ಏನು ಚುನಾವಣೆ ಕೆಲಸ ಇರೋದ್ರಿಂದ ಸ್ವಲ್ಪ ಸಾಧ್ಯ ಆಗ್ತಾ ಇಲ್ಲ. ಹಂಗೇನಾದ್ರು ಜನ ಎಷ್ಟೋ ಜನ ಬಂದಾಗ ನಾನು ಹೋಗ್ಲೇಬೇಕಾಗತ್ತೆ. ಬಂದೇನಾದ್ರು ಸಾಧ್ಯ 3 ಗಂಟೆ 4 ಗಂಟೆಗೆ ಹೋಗಿ ಬರ್ತೀನಿ.
ಎಸ್.